ಸಹಕಾರಿ ಸಂಘಗಳು ರೈತರ ಬೆನ್ನೆಲುಬಾಗಿ ನಿಂತಿದೆ. ವ್ಯವಸಾಯ ಸೇವಾ ಸಹಕಾರಿ ಸಂಘ ಇಂದು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗಿಂತಲೂ ವೇಗ ಪಡೆದುಕೊಂಡಿದ್ದು, ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಿಕೊಂಡಿದೆ ಎಂದು ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜಾನನ್ ಪೈ ಹೇಳಿದರು.
ಸಹಕಾರಿ ಸಂಘಗಳು ರೈತರ ಬೆನ್ನೆಲುಬಾಗಿ ನಿಂತಿವೆ. ವ್ಯವಸಾಯ ಸೇವಾ ಸಹಕಾರಿ ಸಂಘ ಇಂದು ರಾಷ್ಟ್ರೀಕೃತ ಬ್ಯಾಂಕುಗಳಿಗಿಂತ ವೇಗ ಪಡೆದುಕೊಂಡಿದ್ದು, ವಿಶ್ವಾಸಾರ್ಹತೆಯನ್ನು ಹೆಚ್ಚಿಸಿಕೊಂಡಿದೆ ಎಂದು ಕೆಡಿಸಿಸಿ ನಿರ್ದೇಶಕ ಗಜಾನನ್ ಪೈ ಹೇಳಿದರು. ಪಟ್ಟಣದ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಆವರಣದಲ್ಲಿ ಕುಮಟಾ ತಾಲೂಕಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ನೌಕರರ ಒಕ್ಕೂಟ ಆಯೋಜಿಸಿದ್ದ ನಿವೃತ್ತ ನೌಕರರ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸಹಕಾರಿ ಸಂಘಗಳು ರೈತರ ಜೀವನಾಡಿಯಾಗಿ ಕೆಲಸ ಮಾಡುತ್ತಿವೆ. ಹೆಚ್ಚಿನ ದಾಖಲಾತಿಗಳ ಹೊರೆಯನ್ನ ಕೊಡದೆ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ನೀಡುತ್ತಿವೆ. ಸೊಸೈಟಿಗಳು ಸಾಲ ನೀಡುವಲ್ಲಿ ಮತ್ತು ವಸೂಲಾತಿಯಲ್ಲಿ ಮುಂಚೂಣಿಯಲ್ಲಿರುವುದರಿಂದ ಗ್ರಾಮೀಣ ಭಾಗದ ರಾಷ್ಟ್ರೀಕೃತ ಬ್ಯಾಂಕುಗಳು ಸೊಸೈಟಿಗಳ ಮೇಲೆ ಕಣ್ಣಿಡುವ ಸ್ಥಿತಿ ಎದುರಾಗಿದೆ ಎಂದು ಹೇಳಿದರು. ಒಂದು ಕಾಲದಲ್ಲಿ ನೌಕರರು ಅತ್ಯಂತ ಕಡಿಮೆ ಸಂಬಳದಲ್ಲಿ ದುಡಿದು ಪ್ರಾಮಾಣಿಕ ಸೇವೆ ಸಲ್ಲಿಸಿದ್ದಾರೆ. ಅವರ ಪ್ರಾಮಾಣಿಕ ಸೇವೆಯನ್ನ ಗುರುತಿಸಿ ಸನ್ಮಾನಿಸುತ್ತಿರುವ ನೌಕರರ ಒಕ್ಕೂಟದ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು.
ಏನುಂಟಲ್ಲ, ಅದನ್ನು ಮರೀಲಿಕ್ಕೆ ಆಗುವುದಿಲ್ಲ. ಆಯಾ ವೇಳೆಯಲ್ಲಿ ಸಿಕ್ಕಿ ಮಾತಾಡಲಿಕ್ಕೂ ಅನುಕೂಲ ಆಗ್ತದೆ ಅಂತ ಹೇಳುವ ಒಂದು ಉದ್ದೇಶದಿಂದ ಆ ರೀತಿಯಾಗಿ ಅವರು ಆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಹಿಂದೆ ಈ ನೌಕರರೆಲ್ಲ ಪಾಪ ಬಹಳ ಕಡಿಮೆ ಸಂಬಳದಲ್ಲಿ ದುಡಿದವರು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಬರ್ತಾ ಬರ್ತಾ ಲಾಸ್ಟಿಗೆ ಏನು ಸ್ವಲ್ಪ ಏನು ಸ್ವಲ್ಪ ಸಂಬಳ ಹೆಚ್ಚಾಗಿರ್ಬೋದು, ಆದರೆ ಎಲ್ಲರೂ ಕಡಿಮೆ ಸಂಬಳದಲ್ಲಿ ದುಡಿದವರು. ಆವಾಗೆ ಈ ಸೊಸೈಟಿಗಳಲ್ಲಿ ಹೆಚ್ಚಾಗಿ ರೇಷನ್ನು ಬಿಟ್ಟರೆ ಬೆಳೆ ಸಾಲ, ಆ ಸಾಲವನ್ನು ಕೊಡುವಾಗ ಅವನಿಗೆ ತಿರುಗಿ ಕೊಡುವ ಸಾಮರ್ಥ್ಯ ಇದೆಯೋ ಇಲ್ಲೋ ಅಂತ ನೋಡಿ ನಾವು ಸಾಲ ಕೊಡ್ತಿದ್ವು. ಇವತ್ತು ಹಾಗಿಲ್ಲ. ಇವತ್ತು ನಾವು ರಾಷ್ಟ್ರೀಕೃತ ಬ್ಯಾಂಕುಗಳಿಗಿಂತ ಮೇಲ್ಪಡೆ ಮೇಲಿದ್ದೇವೆ. ಯಾಕಂತಂದ್ರೆ ಗ್ರಾಮೀಣ ಭಾಗದಲ್ಲಿರುವಂತಹ ರಾಷ್ಟ್ರೀಕೃತ ಬ್ಯಾಂಕುಗಳು ಇವತ್ತು ಸೊಸೈಟಿಗಳ ಹತ್ರ ಕಣ್ಣಿಡ್ತವೆ. ಯಾಕಂತ ಹೇಳಿದ್ರೆ ಆ ಸಾಲಗಳನ್ನು ಅಷ್ಟು ಏನು ಸಾಲಗಳನ್ನು ನೀಡುವುದರ ಮೂಲಕ ಬ್ಯಾಂಕಿಗೆ ಹೋಗುವಂಥ ಗ್ರಾಹಕರೇ ಕಡಿಮೆ ಆಗಿದ್ದಾರೆ. ಇವತ್ತು ಡೆಪಾಸಿಟ್ ನಲವತ್ತು ಐವತ್ತು ಕೋಟಿ ರೂಪಾಯಿ ಬ್ಯಾಂಕ್ನಲ್ಲಿ ಉಂಟು, ಸಾಲ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷ ಭುವನ್ ಎಸ್ ಭಾಗವತ್ ಮಾತನಾಡಿ, ಸಹಕಾರಿ ಸಂಘದ ನೌಕರರು ಎಲ್ಲವನ್ನ ತ್ಯಜಿಸಿ ತಮ್ಮ ಸಂಸ್ಥೆ, ತಮ್ಮ ಊರಿನವರು ಎಂಬ ಭಾವನೆಯಿಂದ ಪ್ರಾಮಾಣಿಕ ಸೇವೆ ಸಲ್ಲಿಸಿದ ಪರಿಣಾಮವಾಗಿ ಇಂದು ಸಹಕಾರಿ ಸಂಘಗಳು ಹೆಮ್ಮರವಾಗಿ ಬೆಳೆಯಲು ಕಾರಣವಾಗಿದೆ. ಸೇವೆ ಸಲ್ಲಿಸುತ್ತಿರುವ ಹಾಗೂ ನಿವೃತ್ತಿಯಾದ ಎಲ್ಲ ನೌಕರರಿಗೂ ತನ್ನಿಂದಾದ ಎಲ್ಲ ಸಹಾಯ ಸಹಕಾರವನ್ನು ನೀಡುವುದಾಗಿ ಭರವಸೆ ನೀಡಿದರು.
ಭಾವನೆ ನನಗೆ. ಬಹುಶಃ ಇವತ್ತು ಏನು ಸನ್ಮಾನವನ್ನು ಮಾಡಿದ್ದೀರಿ, ಅವರಿಂದ ಹಿಡಿದು ಇವತ್ತಿನ ತನಕ ಯಾರ್ಯಾರು ಸೆಕ್ರೆಟರಿಗಳಿದ್ದಾರೆ ಎಲ್ಲರೂ ಕೂಡ ನನಗೆ ಒಂಥರ ಅಣ್ಣ ತಮ್ಮಂದಿರ ಭಾವನೆಯಲ್ಲಿ ನಾನು ಇಟ್ಕೊಂಡಿರುವ ಅಂತ ಹೇಳಲಿಕ್ಕೆ ಬಹಳ ನನಗೆ ಖುಷಿ ಆಗ್ತದೆ.
ಇವತ್ತು ಸನ್ಮಾನವನ್ನ ಸ್ವೀಕರಿಸಿದವ್ರಿಗೆಲ್ಲರಿಗೂ ಕೂಡ ನಾನು ಅವ್ರ ಬಗ್ಗೆ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಕುಮಟಾ ಘಟ್ಟದ ಕೆಳಗಿನ ಸೊಸೈಟಿಗಳು ಅವತ್ತಿನ ಕಾಲಕ್ಕೆ ನಡೆಸುವುದು ಅಂದ್ರೆ ಸುಲಭದ ಮಾತಲ್ಲ. ಘಟ್ಟದ ಮೇಲಾದ್ರೆ ಎಲ್ಲ ದೊಡ್ಡ ದೊಡ್ಡ ಹಿಡುವಳಿದಾರರಿದ್ದಾರೆ, ಜಮೀನೆಲ್ಲ ಬಹಳ ಉಂಟು, ಸಂಘ ಸಂಸ್ಥೆಗಳು ಬಹಳ ಗಟ್ಟಿ ಇತ್ತು. ಬಟ್ ಘಟ್ಟದ ಕೆಳಗೆ ಎಸ್ಪೆಷಲಿ ಕುಮಟಾದಲ್ಲಿ ಪರಿಸ್ಥಿತಿ ಹಂಗಿರ್ಲಿಲ್ಲ. ಬಹುಶಃ ದೇವರಾಯ ನಾಯ್ಕರು ನಮ್ಮ ತಂದೆಯವರ ಅವ್ರ ಕ್ಲಾಸ್ಮೇಟ್ಸ್ ನಾರಾಯಣ ನಾಯ್ಕರಾಗಿ ನಾನು ಕಣ್ಣಾರೆ ನೋಡಿದ್ದೇನೆ ಬಹಳ ಚಿಕ್ಕ ವಯಸ್ಸಿನಿಂದನೂ. ಅವ್ರ ಮನೆ ಮಠ ಎಲ್ಲ ಬಿಟ್ಕೊಂಡು ತನ್ನ ಸಂಸ್ಥೆ ತನ್ನ ಊರಿನವರು ಹೇಳ್ಕೊಂಡು ಮಾಡಿದ್ದಕ್ಕೆ ಇವತ್ತು ನಿಮ್ಮೆಲ್ಲ ಊರಿನ ಸಹಕಾರಿ ಸಂಘಗಳು ಅಷ್ಟು ಗಟ್ಟಿ ಇದೆ ಅಂತ ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಪಡ್ತೇನೆ. ಆಗ್ಲೇ ನಾನು ವಿ ಪಿ ನಾಯ್ಕರು ಕೇಳಿದೆ, ಸರ್ಕಾರ ಇದು ಎಲ್ಲ ಸೊಸೈಟಿಗಳ ಡೆಪಾಸಿಟ್ ಎಲ್ಲ ಎಷ್ಟೆಷ್ಟು ಉಂಟು, ನೂರ ಇಪ್ಪತ್ತ್ ಮೂರು ಕೋಟಿ ಕುಮಟಾ ಕೆಡಿಸಿಸಿ ಬ್ಯಾಂಕ್ ಅಲ್ಲಿ ನಿಮ್ಮೆಲ್ಲರ ಪ್ರಯತ್ನದಿಂದ ಅದು ಅಲ್ಲಿ ಇದೆ ಅಂತ ಹೇಳಲಿಕ್ಕೆ ನಿಮಗೂ ಹೆಮ್ಮೆ ಆಗ್ಬೇಕು, ನಮಗೂ ಹೆಮ್ಮೆ ಅನ್ಸ್ತದೆ. ನೋಡಿ, ಯಾವುದು ಸುಲಭ ಅಲ್ಲ, ಎಲ್ಲ ಕೂಡ ಸಣ್ಣ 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 ಜಾಗ ಇರುವಂತದ್ದು ರೈತರಿಗೆ. ಅಂತದ್ರಲ್ಲಿ ಕೂಡ ಅವರನ್ನ ವಿಶ್ವಾಸಕ್ಕೆ ತಗೊಂಡು ಯಾರು ಸುಮ್ನೆ, ಬಹುಶಃ ನಿಮ್ ಸೊಸೈಟಿ ಮೂವತ್ತು ಮೂವತ್ತೈದು ಕೋಟಿ ಡೆಪಾಸಿಟ್ ಇರ್ಬೇಕಲ್ವಾ, ಆ ಇಪ್ಪತ್ತು ಕೋಟಿ ಹತ್ತತ್ರ ನನಗೆ ಗೊತ್ತಿದೆ ಯಾವ್ಯಾವ.
ಕಾರ್ಯಕ್ರಮದಲ್ಲಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿವೃತ್ತ ನೌಕರರಾದ ಸುಬ್ರಾಯ್ ನಾಯ್ಕ್, ನಾರಾಯಣ ನಾಯ್ಕ್, ಸೀತಾರಾಮ್ ನಾಯ್ಕ್, ದೇವರಾಯ್ ನಾಯ್ಕ್, ಗೋವಿಂದಗೌಡ, ಸರೋಜಾ ಶೆಟ್ಟಿ, ಗಜಾನನ ಪರಮೇಶ್ವರ ಭಟ್ಟ, ಪ್ರಭಾಕರ ಸುಬ್ರಾಯ್ ಹೆಗಡೆ, ವಿಷ್ಣು ನಾರಾಯಣ ಭಂಡಾರಿ ಅವರನ್ನ ಸನ್ಮಾನಿಸಲಾಯಿತು. ರಾಜ್ಯದ ನಿರ್ದೇಶಕ ಜನಾರ್ದನ ಎಚ್ ಪಟಗಾರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕುಮಟಾ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಭಕ್ತ ಶಾನ್ಬಾಗ್, ಮಾಜಿ ಅಧ್ಯಕ್ಷ ಜಿವಿ ಹೆಗಡೆ, ಸಹಾಯಕ ನಿಬಂಧಕ ಜಿಕೆ ಭಟ್, ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಭಾಸ್ಕರ ನಾಯ್ಕ್, ಕೆಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ವಿಪಿ ನಾಯಕ್, ಮುಖ್ಯ ಕಾರ್ಯನಿರ್ವಾಹಕ ಶಶಿಕಾಂತ ಭಟ್ಟ ಉಪಸ್ಥಿತರಿದ್ದರು. Canara plus news, Kumta.